ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಕೇಂದ್ರ ಸಂಘ, ನಾವು ಆಡಳಿತ ಕಚೇರಿ ಕಂದಾಯ ಭವನ.
ಸ್ವಲ್ಪ ಜೋರಾಗಿ ಹೇಳು.
ನಾವು ಒಂದು ರಾಜ್ಯಾದ್ಯಂತ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ ರಾಜ್ಯಾದ್ಯಂತ ನಾವು ಒಂದು ಶಾಂತಿಯುತ ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ನಮ್ಮ ಉದ್ದೇಶ ಇಷ್ಟೇ, ನಾವು ಕೇಳ್ತಾ ಇರೋದು ಮೂಲಭೂತ ಸೌಕರ್ಯಗಳು ಮಾತ್ರ. ಇದನ್ನಲ್ಲದೆ ನಾವು ನಮ್ಮ ಒಂದು ಅರ್ಹತೆಗೆ ಮೀರಿ ಯಾವುದೇ ರೀತಿಯ ಒಂದು ಬೇಡಿಕೆಗಳನ್ನು ನಾವು ಇಟ್ಟಿಲ್ಲ. ನಮಗೆ ಇದುವರೆಗಾದ್ರೂ ನಾವು ಆಫೀಸಲ್ಲಿ ಹೋದರೆ ನಮಗೆ ನಾವೊಂದು ನಮ್ಮ ಕೇಂದ್ರ ಕಚೇರಿಗಳಿಗೆ, ನಮ್ಮ ಕೇಂದ್ರ ಏನಂತಾರೆ ವೃತ್ತಗಳಿಗೆ ಹೋದರೆ ನಮಗೆ ಒಂದು ಕೂತ್ಕೊಳ್ಳೋದಕ್ಕೆ ಒಂದು ಆಫೀಸ್ ಇಲ್ಲ, ಒಂದು ಚೇರ್ ಇಲ್ಲ. ನಮ್ಗೆ ಮೂಲಭೂತ ಯಾವುದೇ ರೀತಿಯ ಸೌಕರ್ಯಗಳನ್ನು ಸರ್ಕಾರ ಇಲ್ಲಿವರೆಗೂ ಒದಗಿಸಿಲ್ಲ.
ಸೌಕರ್ಯ
ಆಲ್ರೆಡಿ 4 ತಿಂಗಳ ಹಿಂದೆ ನಾವು ಒಂದು ಮುಷ್ಕರವನ್ನು ಮಾಡಿದ್ವಿ. ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಸರ್ಕಾರ ನಮಗೆ ಒಂದು ಮೂಗಿಗೆ ತುಪ್ಪ ಸವರೋ ಒಂದು ಕೆಲಸವನ್ನು ಮಾಡಿದೆ. ಇಲ್ಲಿವರೆಗಾದ್ರೂ ನಮ್ಮದು ಯಾವುದೇ ಒಂದು ಬೇಡಿಕೆಗಳಿಗೂ ಕೂಡ ಸರ್ಕಾರ ಈಡೇರಿಸಿಲ್ಲ. ಮತ್ತು ಅಂತ ಒಂದು ಬೇಡಿಕೆಗಳು ಕೂಡ ಇಲ್ಲಿವರೆಗೂ ಈಡೇರಿಲ್ಲ.
ಈಗ ನಿಮ್ಮ ಬೇಡಿಕೆ ಈಡೇರಬೇಕು. ಈಡೇರಲ್ಲ, ಈಗ ಈಡೇರ್ಬೇಕು ನಿಮ್ಗೆ.
ಈಡೇರೋವರೆಗೂ ಈ ಮುಷ್ಕರವನ್ನು ನಾವು ಕೈ ಬಿಡಬಾರ್ದು ಅಂತಲೇ ಅಂದ್ಕೊಂಡಿದ್ದೀವಿ.
ಮುಂದುವರಿಯುತ್ತೆ.
ನಾವು ಯಾವುದೇ ಸಾರ್ವಜನಿಕರಿಗೆ ನಮ್ಮಿಂದ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದನೇ ನಾವು ಮಾಡಬಾರ್ದು ಅಂತಲೇ ಇಷ್ಟು ದಿನ ಸುಮ್ಮನೆ ಇದ್ದು ಕೂಡ ಸರ್ಕಾರಕ್ಕೆ ಇದು ಇನ್ನೂ ಬಿಸಿ ಮುಟ್ಟಿಲ್ಲ. ಸರ್ಕಾರಕ್ಕೆ ಬಿಸಿ ಮುಟ್ಟೋವರೆಗೂ ನಾವು ಮುಷ್ಕರದಿಂದ ಯಾವುದೇ ರೀತಿ ಹಿಂತೆಗೆಯುವ ಮಾತೇ ಇಲ್ಲ. ಹಾಗಾಗಿ ದಯಮಾಡಿ ನಮಗೆ ಸರ್ಕಾರ ಸ್ಪಂದಿಸಬೇಕು ಅಂತ ಮನವಿ ಕೂಡ ಮಾಡ್ಕೊತೀವಿ.
ನಿಮ್ಮ ಹೆಸರು?
ವಿಜಯಲಕ್ಷ್ಮಿ, ಗ್ರಾಮ ಆಡಳಿತಾಧಿಕಾರಿಗಳು, ಶೆಟ್ಟಹಳ್ಳಿ.